ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ವಿರೋಧಿಸಿ ಕಲಬುರಗಿ ಜಿಲ್ಲೆಯಾದ್ಯಂತ ರಸ್ತೆ ಚಳುವಳಿಯನ್ನ ನವೆಂಬರ್ 10ರಿಂದ ನವೆಂಬರ್ 22ರವರೆಗೆ ಪ್ರಮುಖ ರಸ್ತೆಗಳಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯ ಶೌಕತ್ ಅಲಿ ಆಲೂರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ನೀತಿಯನ್ನು ವಿರೋಧಿಸಿ ಕಲಬುರಗಿ ಜಿಲ್ಲೆಯಾದ್ಯಂತ ನವೆಂಬರ್ 10ರಿಂದ ನವೆಂಬರ್ 22ರವರೆಗೆ ಜಿಲ್ಲೆಯ ಪ್ರಮುಖ ರಸ್ತೆಗಳಲ್ಲಿ ರಸ್ತೆ ಚಳವಳಿ ಹೋರಾಟ ನಡೆಯಲಿದೆ ಎಂದರು. ಇನ್ನು ರಾಜ್ಯ ಸರ್ಕಾರ ಘೋಷಿಸಿರುವ ನೆರೆ ಪರಿಹಾರ ಹಣವನ್ನು ಕೂಡಲೇ ರೈತರ ಖಾತೆಗೆ ಜಮಾ ಮಾಡಲು ಸೂಕ್ತ ಕ್ರಮ ಕೈಗೊಳ್ಳಬೇಕು. ರೈತರ ಬೆಳೆ ವಿಮೆ ಮಾಡಿಸುವಾಗ ಎಲ್ಲ ರೈತರು ವಿಮೆ ಪಾಲುದಾರರಾಗುವಂತೆ ಆದ್ಯ ಕ್ರಮ ವಹಿಸಿ ರೈತರ ಬೆಳೆ ವಿಮೆ ಹಣದ ಜೊತೆಗೆ ಸರ್ಕಾರವು 50% ಅಂದರೆ ಅರ್ಧದಷ್ಟು ಸರ್ಕಾರ ಭರಿಸಬೇಕು. ಸರ್ಕಾರವು ಸದಾ ರೈತರ ಪರ ಎಂದು ಹೇಳುವುದಾದರೆ ರೈತರ ಬೇಸಾಯದ ಪ್ರಾರಂಭದ ತಿಂಗಳಾದ ಜೂನ್ ಜುಲೈ ತಿಂಗಳಲ್ಲಿ ಬೀಜೋಪಚಾರ ಖರೀದಿಗಾಗಿ ಪ್ರತಿ ರೈತರಿಗೆ 25,000 ರೂಪಾಯಿ ರೈತ ಭದ್ರತಾ ಸಹಾಯ ನಿಧಿ ಯೋಜನೆ ಜಾರಿಗೆ ತರಬೇಕು. ಕೇಂದ್ರ ಸರ್ಕಾರವು ರೈತರ ಪರವಾದಂತಹ ನೀತಿ ತರುವುದಾದರೆ ಕೂಡಲೇ NDRF ಸಂಸ್ಥೆಗೆ ನಿಯಮಾವಳಿಗಳನ್ನು ತಿದ್ದುಪಡಿ ಮಾಡಿ ಪರಿಹಾರದ ಮೊತ್ತವನ್ನು ಪ್ರತಿ ಹೆಕ್ಟರ್ಗೆ 30,000 ರೂಪಾಯಿ ನಿಗದಿ ಮಾಡಬೇಕೆಂದು ಆಗ್ರಹಿಸಿದರು.
ಅಂತಂದರೆ ಸುಮಾರು 2,23,000 ಹೆಕ್ಟರ್ ಪ್ರದೇಶದಲ್ಲಿ ಅತಿ ಹೆಚ್ಚು ತೊಗರಿ ಬೆಳೆ ಲಾಸ್ ಆಗಿದೆ. ನಮಗೆಲ್ಲ ಗೊತ್ತಿದೆ, ತೊಗರಿ ಬೆಳೆ ಏನಂತಂದರೆ ನಮ್ಮ ಭಾಗದ ವಾಣಿಜ್ಯ ಬೆಳೆ. ನಮ್ಮ ರೈತರಿಗೆ ಸಕಾಲದಲ್ಲಿ ಏನಂತಂದರೆ ಅವರ ಖರ್ಚು ವೆಚ್ಚಕ್ಕೆ ಬರ್ತಕ್ಕಂಥ ಬೆಳೆ, ಆ ಬೆಳೆನೇ ಇವತ್ತು ಸಂಪೂರ್ಣವಾಗಿ ನಾಶ ಆಗಿದೆ. ಹಾಗಾಗಿ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಸೂಕ್ತವಾದಂಥ ಪರಿಹಾರ ಕೊಡಬೇಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಿನ್ನೆಗೆ ಇವತ್ತು ರಾಜ್ಯ ಸರ್ಕಾರ ತಾನು ಘೋಷಣೆ ಮಾಡಿದ ಹಾಗೆ ಏನಂತಂದರೆ ಪರಿಹಾರವನ್ನು ಕೊಡಲಿಕ್ಕೆ ಆದೇಶವನ್ನು ಮಾಡಿದೆ. ಎಲ್ಲ ತಹಸೀಲ್ದಾರರಿಗೂ ಬೇರೆ ಆದೇಶ ಬಂದಿದೆ. ಆದರೆ ಇಷ್ಟು ಮಟ್ಟದ ಪರಿಹಾರ ಸಾಕಾಗೋದಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ಪ್ರತಿ ಹೆಕ್ಟ್ರಿ ಪ್ರತಿ ರೈತನಿಗೆ 3 ಹೆಕ್ಟರ್ ಪ್ರದೇಶದಲ್ಲಿ ಅಂತಲೇ ಬೆಳೆ ಪರಿಹಾರ ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಕರ್ನಾಟಕದಲ್ಲೂ ಸಹಿತ 3 ಹೆಕ್ಟರ್ ಪ್ರದೇಶಕ್ಕೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡ್ತೀವಿ. ಇನ್ನೊಂದೇನಂತಂದರೆ ಇವತ್ತು ಕೇಂದ್ರ ಸರ್ಕಾರ ಅದು ನಿದ್ದೆಯಿಂದ ಎದ್ದು ಬಂದೇನೆಂದರೆ ಹೆಚ್ಚುವರಿಯಾಗಿ ಈ ಒಂದು ರಾಜ್ಯಕ್ಕೆ ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಯಾಕಂತಂದರೆ NDRF ನಿಯಮಗಳನ್ನು ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಇವತ್ತಿನ NDRF ನಿಯಮಗಳು ಅವೈಜ್ಞಾನಿಕವಾಗಿದ್ದಾವೆ. ಆ ಮೂಲಕ ಅತ್ಯಂತ ಕಡಿಮೆ ಪರಿಹಾರ ಇವತ್ತು ನಮ್ಮ ರೈತರಿಗೆ ಸಿಗ್ತಾ ಇದೆ. ಅದು ಆಗಬಾರ್ದು. NDRF ನಿಯಮವನ್ನು ಬದಲಾವಣೆ ಮಾಡಿ ಅತಿ ಹೆಚ್ಚು ಪರಿಹಾರವನ್ನು ರಾಜ್ಯಕ್ಕೆ ಕೊಡಬೇಕು ಅನ್ನುವಂಥ ಮಾತನ್ನು ನಾವು ಇಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈಗೇನಂತಂದರೆ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒತ್ತಡ ಹೇರಲಿಕ್ಕೆ ನಾವು ಒಂದು 6 ಕಡೆ 6 6 ತಾಲೂಕುಗಳ ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡುವಂಥ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ಚಳವಳಿಯ ರೂಪುರೇಷೆಗಳನ್ನು ತಮಗೆ ನಾನು ಪತ್ರಿಕಾ ನೋಟಲ್ಲಿ ಕೊಟ್ಟಿದ್ದೀನಿ. ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ರೈತರಿಗೆ ಪರಿಹಾರವನ್ನು ಕೊಡಲಿಕ್ಕೆ ಮುಂದೆ ಬರಬೇಕು ಅನ್ನುವಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಸೊ ಇನ್ನೊಂದೇನೆಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಕಬ್ಬು ಬೆಳೆಗಾರರ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಬ್ಬು ಬೆಳೆಗಾರರಿಗೆ ಇವತ್ತೇನಂತಂದರೆ ಮಹಾರಾಷ್ಟ್ರದ ಮಾದರಿಯಲ್ಲಿ ಕನಿಷ್ಠ 3,500 ರೂಪಾಯಿ ಡಬಲ್ FRP ಬೆಲೆ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಕಲಬುರಗಿ ಜಿಲ್ಲೆಯಲ್ಲಿ ಏನಂತಂದರೆ ಐದು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಆ 5 ಸಕ್ಕರೆ ಕಾರ್ಖಾನೆಗಳು ಏನಂದರೆ ಜಿಲ್ಲಾಧಿಕಾರಿಗಳು ನೋಟಿಸನ್ನು ಕೊಟ್ಟಿದ್ದಾರೆ, ಸಭೆ ಮಾಡಿರಿ ಅಂತೇಳಿ. ಇಲ್ಲಿವರೆಗೆ ಯಾವುದೇ ಸಭೆ ಮಾಡಿಲ್ಲ, ಸರ್ಕಾರ ನಿಯಮಾವಳಿಗಳನ್ನು ಪಾಲಿಸಿಲ್ಲ ಮತ್ತು ಜಿಲ್ಲಾಧಿಕಾರಿಗಳ ಆದೇಶವನ್ನು ಸಕ್ಕರೆ ಕಂಪನಿಗಳು ಉಲ್ಲಂಘನೆ ಮಾಡಿದ್ದಾವೆ. ಅಂಥ ಕಾರ್ಖಾನೆಗಳ ಮೇಲೆ ಅಂತಾರೆ ಜಿಲ್ಲಾಧಿಕಾರಿಗಳು ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಮತ್ತು ಇನ್ನೂ ಏನಂದರೆ ಒಂದು ವರ್ಷದವರೆಗೆ ಸಹಿತ ಇನ್ನೂ ಕೆಲವು ರೈತರಿಗೆ ಪರಿಹಾರ ತಲುಪಿಲ್ಲ. ಆ ಪರಿಹಾರವನ್ನು ಇವತ್ತು ಸಕಾಲದಲ್ಲಿ ಕೊಡಬೇಕು ಅಂತೇಳಿ. ಮತ್ತು ಇನ್ನೊಂದು ಏನಂತಂದರೆ ಇವತ್ತು ಯಾರು ರೈತರಿಗೆ ದುಡ್ಡನ್ನು ಕೊಡಬೇಕು, ಯಾರು ಪೆಂಡಿಂಗ್ ಇಟ್ಟುಕೊಂಡಿದ್ದಾರೆ, ಸರ್ಕಾರದ ನಿಯಮಾವಳಿ ಇದೆ. ಅಂಥ ಒಂದು ರೈತರಿಗೆ ಏನಂತಂದರೆ ಸಕ್ಕರೆ ಕಂಪನಿ ಕಡೆಯಿಂದ ಏನಂದರೆ 15ರ ಬಡ್ಡಿ ದರದ ವಸೂಲಿ ಮಾಡಬೇಕಂತಿದೆ. ಅದನ್ನು ವಸೂಲಿಯನ್ನು ಜಿಲ್ಲಾಧಿಕಾರಿಗಳು ಮಾಡಿ ಇವತ್ತು ರೈತರಿಗೆ ಕೊಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡಿ, ಮತ್ತು ನಾವು 10ನೇ ತಾರೀಕಿಂದ ಏನಂತಂದರೆ ರಸ್ತಾ ರೋಕೋ ಚಳವಳಿಯನ್ನು ಆರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಈಗ ಚಂದು ಜಾಧವ್ ಅವರು ಮಾತಾಡ್ತಾರೆ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. GST ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. EMI ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad circle, Kalaburagi. Mobile number 9036287270 ಮತ್ತು 9980234370.